ಮಳೆಯಲ್ಲಿ ಕಾವೇರಿ ಹೋರಾಟ. ತಮಿಳುನಾಡಿಗೆ ಮತ್ತೆ ಕಾವೇರಿ ನೀರು ಬಿಡುಗಡೆ CWRC ಆದೇಶ ಹಿನ್ನೆಲೆ. ಮಂಡ್ಯದಲ್ಲಿ CWRC ಆದೇಶ ಖಂಡಿಸಿ ಪ್ರತಿಭಟನೆ. ಕನ್ನಡ ಸೇನೆ ವತಿಯಿಂದ ಕಾವೇರಿಗಾಗಿ ಪ್ರತಿಭಟನೆ. ಮಂಡ್ಯದ ಸಂಜಯ್ ವೃತ್ತದಲ್ಲಿ ಬೆಂಗಳೂರು ಮೈಸೂರು ಹೆದ್ದಾರಿ ತಡೆದು ಸರ್ಕಾರದ ವಿರುದ್ಧ ಆಕ್ರೋಶ. ಅಯ್ಯಯ್ಯೋ ಅನ್ಯಾಯ ಎಂದು ಬಾಯಿ ಬಡಿದುಕೊಂಡು ಪ್ರತಿಭಟನಾಕಾರರ ಆಕ್ರೋಶ. ಹೆದ್ದಾರಿ ತಡೆಯಿಂದ ಕೆಲಕಾಲ ಟ್ರಾಫಿಕ್ ಜಾಮ್. ತಮಿಳುನಾಡಿಗೆ ನಾಲ್ಕು ದಿನಗಳಿಂದ ಇಪ್ಪತ್ತು ಸಾವಿರ ಕ್ಯೂಸೆಕ್ ನೀರು ತಮಿಳುನಾಡಿಗೆ ಹೋಗ್ತಿದೆ. ಇಲ್ಲದಿದ್ದರೆ ಮುಂದಿನ ದಿನಗಳಲ್ಲಿ ಸಂಸದರು, ಶಾಸಕರ ವಿರುದ್ಧ ಪ್ರತಿಭಟನೆ. ತಮಿಳುನಾಡಿನಲ್ಲಿರುವ ಸ್ವಾಭಿಮಾನ ನಿಮಗೂ ಬರಲಿ.
ರೈತರಿಗೆ ಅಯ್ಯಯ್ಯೋ ಬೇಕೇ ಬೇಕು.
ಬೇಕೇ ಬೇಕು. ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ? ಮೌನ ವಹಿಸಿರುವ ಶಾಸಕರಿಗೆ ಹೇಳಿ ಧಿಕ್ಕಾರ.
ಬೇಕೇ ಬೇಕು. ಈ ಗುಂಡ ಸರ್ಕಾರಕ್ಕೆ,
ಕೇಂದ್ರ ಸರ್ಕಾರಕ್ಕೆ, ಮಾಡುತ್ತಿರುವ ಸಂಸದರಿಗೆ,
ಕಾವೇರಿ ಕಾವೇರಿ ಬೇಕೇ ಬೇಕು. ಕಾವೇರಿ ವಿಷಯದಲ್ಲಿ ಒಗ್ಗಟ್ಟು ಪ್ರದರ್ಶನ ಮಾಡದ ರಾಜ್ಯ ಸರ್ಕಾರಕ್ಕೆ ಅದಕ್ಕಾಗಿ ಹೋರಾಟ, ಅದಕ್ಕಾಗಿ ಹೋರಾಟ. ಮೇಕೆದಾಟು ಯೋಜನೆ ಪ್ರಾರಂಭಿಸಿ, ಮೇಕೆದಾಟು ಯೋಜನೆ ಶೀಘ್ರ ಪ್ರಾರಂಭ ಮಾಡಲೇಬೇಕು. ಗುಂಡಿಗೆ ನಾವು, ಗುಂಡಿಗೆ ನಾವು, ದಾಟಿಗೆ ನಾವು, ಯಾತಕ್ಕಾಗಿ ಹೋರಾಟ? ಅಯ್ಯೋ. ಕಾವೇರಿ ವಿಷಯದಲ್ಲಿ ಒಗ್ಗಟ್ಟು ಪ್ರದರ್ಶನ ಮಾಡದ ರಾಜ್ಯ ಮತ್ತು ಸಂಸದರಿಗೆ ಹೇಳಿ ಧಿಕ್ಕಾರ. ಅವೈಜ್ಞಾನಿಕ ಆದೇಶ ಮಾಡುತ್ತಿರುವ ಪ್ರಾಧಿಕಾರಗಳು ಬೇಡವೇ ಬೇಡ. ಅವೈಜ್ಞಾನಿಕ ಆದೇಶ ಮಾಡುತ್ತಿರುವ ಪ್ರಾಧಿಕಾರಗಳಿಗೆ ಮಾನ್ಯತೆ ನೀಡಬಾರದು. ಶಿಫಾರಸು ಹೊಂದಿಸಿ ನೀರು ಬಿಡುತ್ತಿರುವ ರಾಜ್ಯ ಸರ್ಕಾರ ಕೇಳಿ ಧಿಕ್ಕಾರ. ಕಾವೇರಿ ಕೊಳ್ಳಕ್ಕೆ ಭಾಗವಹಿಸದ ರಾಜ್ಯದ ಮುಖ್ಯಮಂತ್ರಿ ಮತ್ತು ಜಲಸಂಪನ್ಮೂಲ ಸಚಿವರಿಗೆ ಹೇಳಿ ಧಿಕ್ಕಾರ. ಕಾನೂನಿಗೆ ಕಾನೂನು, ಕಾನೂನಿಗೆ ಕಾನೂನು. ಅಯ್ಯಯ್ಯೋ ಅಯ್ಯಯ್ಯೋ ರೈತರು.
ನಾನು ಹೋಗೋಣ.
ಕನ್ನಡ ಸೇನೆ ಕರ್ನಾಟಕ ಮಂಡ್ಯ ಜಿಲ್ಲಾ ಘಟಕ ನಾವು ಕಾವೇರಿ ವಿಚಾರದಲ್ಲಿ ಯಾವಾಗಲೂ ಪ್ರತಿಭಟನೆ ಧರಣಿಯನ್ನು ನಮ್ಮ ಮಂಜಣ್ಣನವರ ಜಿಲ್ಲಾಧ್ಯಕ್ಷ ಅಂತ ಮಂಜಣ್ಣವರ ಸಾರಥ್ಯದಲ್ಲಿ ನಾವು ನೂರಾರು ಜನ ಸೇರ್ಕೊಂಡು ರಸ್ತೆ ತಡೆ ಆಗ್ಬೋದು ಮತ್ತು ಧರಣಿ ಆಗ್ಬೋದು, ಕಲ್ಲು ಹೊತ್ಕೊಂಡು ಮೆರವಣಿಗೆ ಮಾಡೋ ಕಲ್ಲು ಹೊತ್ಕೊಂಡು ಉರುಳು ಸೇವೆ ಇಂಥ ಎಲ್ಲ ಪ್ರತಿಭಟನೆಗಳನ್ನು ಎದುರಿಸ್ತಾ ಇದ್ದೀವಿ. ಇದೆಲ್ಲ ಮಾಡ್ಕೊಂಡ್ ಬರ್ತಾ ಇದ್ರು ರಾಜ್ಯ ಸರ್ಕಾರ, ಕೇಂದ್ರ ಸರ್ಕಾರ ಕಾವೇರಿ ಭಾಗದ ರೈತರನ್ನು ಕಡೆಗಣಿಸ್ಕೊಂಡ್ ಬರ್ತಾ ಇದೆ. ಕೇಂದ್ರ ಸರ್ಕಾರ ಮಧ್ಯಸ್ಥಿಕೆ ವಹಿಸಿ ಬಹುದೊಡ್ಡ ಸಮಸ್ಯೆಯನ್ನು ಬಗೆಹರಿಸುವ ನಿಟ್ಟಿನಲ್ಲಿ ಯೋಚನೆ ಮಾಡ್ತಾ ಇಲ್ಲ. ಮೋದಿಜಿಯವರು ಈ ರೀತಿ ಕಾವೇರಿ ವಿಚಾರದಲ್ಲಿ ಕಡೆಗಣಿಸೋದಕ್ಕೆ ಈ ಸಾರಿ ರಾಜ್ಯದ ಜನತೆ ಅವ್ರಿಗೆ ದೊಡ್ಡ ಉತ್ತರವನ್ನು ಕೊಟ್ಟಿದ್ದಾರೆ. ಮುಂದೆ ಇನ್ನೂ ಇದೇ ರೀತಿ ಆದರೆ ಇನ್ನೂ ಎಚ್ಚರಿಕೆ ಕೊಡಬೇಕಾಗುವಂಥ ಪರಿಸ್ಥಿತಿ ಉದ್ಭವ ಆಗ್ತಾ ಇದೆ. ಇವತ್ತು ನಾವೇನು ಇದನ್ನು ಕಾವೇರಿ ವಿಚಾರದಲ್ಲಿ ಮೇಕೆದಾಟನ್ನು ಮಾಡ್ತೀನಿ ಅಂತ ಕೇಂದ್ರ ರಾಜ್ಯ ಸರ್ಕಾರ ಬಂತು. ಆವಾಗ ರಾಜ್ಯ ಸರ್ಕಾರ ರಾಜ್ಯದ ಅವರಿಗೆ ಬೆಂಬಲ ಕೊಟ್ಟರು. ಇವತ್ತು ಕಾಂಗ್ರೆಸ್ ಬರಬೇಕಾದ್ರೆ ಮೇಕೆದಾಟು ವಿಚಾರನ ಕಾಂಗ್ರೆಸ್ನವರು ಎತ್ಕೊಳ್ಳೋದಕ್ಕೆ ಬಂತು. ಇವತ್ತು ಕಾಂಗ್ರೆಸ್ ಸರ್ಕಾರ ಆಡಳಿತಕ್ಕೆ ಬಂದ ಮೇಲೆ ಅದನ್ನು ಕಡೆಗಣಿಸ್ತಾ ಇದ್ದಾರೆ. ನಾವು ಯಾವ ರೀತಿ ಮಾಡಬೇಕು? ಜನ ಏನು ದಡ್ರಿಲ್ಲ, ರೈತರು ದಡ್ರಿಲ್ಲ. ಇದೇ ರೀತಿ ಆದರೆ ನಿಮಗೆ ಮುಂದಿನ ದಿನಗಳಲ್ಲಿ ನಿಮಗೆ ಪಾಠವನ್ನು ಕಲಿಸುವ ಒಂದು ನಿಟ್ಟಿನಲ್ಲಿ ನಾವೆಲ್ಲ ಕೆಲಸ ಮಾಡಬೇಕಾಗ್ತದೆ. ಕಾವೇರಿ ಭಾಗದ ರೈತರನ್ನು ಉಳಿಸಿ ಎಂದು ಹೇಳಿ ನಾವು ಸಂಸದರು ಮತ್ತು ಶಾಸಕರನ್ನ ಜನಪ್ರತಿನಿಧಿಗಳನ್ನು ಕೇಳ್ತಾ ಇದ್ದೇವೆ. ಇದೇ ರೀತಿ ನೀವು ಬೇಜವಾಬ್ದಾರಿ ಮಾಡಿದ್ರೆ ಮುಂದೆ ಪಾಠವನ್ನು ಕಲಿಸುವಂಥ ನಿಟ್ಟಿನಲ್ಲಿ ನಾವು ಕೆಲಸ ಮಾಡಬೇಕಾಗ್ತದೆ.
ಇಂದು ಕನ್ನಡ ಸೇನೆ ಕರ್ನಾಟಕ ನೇತೃತ್ವದಲ್ಲಿ ಇಂದು ಸದನ ಪ್ರಾರಂಭ ಆಗ್ತಾ ಇದೆ. ನಿನ್ನೆ ಮುಖ್ಯಮಂತ್ರಿಗಳು ಸರ್ವಪಕ್ಷದ ಸಭೆಯನ್ನು ಕರೆದು ಸರ್ವಪಕ್ಷದಲ್ಲಿ ಹೆಚ್ಚುವರಿ ನೀರನ್ನು ತಮಿಳುನಾಡಿಗೆ ಬಿಡ್ತಾ ಇದ್ದೀವಿ ಅನ್ನುವಂಥ ಮಾತನ್ನು ಹೇಳಿದ್ದಾರೆ. ನಮ್ಮ ಅದೃಷ್ಟವಶಾತು ಕಪಿನಿ ತುಂಬಿದೆ, ಕಪಿನಿಯಿಂದ ನೀರು ಹೋಗ್ತಾ ಇದೆ. ಆದರೆ ಕಾವೇರಿ ಕೊಳ್ಳದಲ್ಲೂ ಕೂಡ ನೀರು ಹೋಗ್ತಾ ಇದೆ. ಕಾವೇರಿ ವಿಷಯವನ್ನು ಮಾತ್ರ ಮುಖ್ಯಮಂತ್ರಿಗಳು ಮಾತಾಡಿಲ್ಲ. ಒಂದು ಟಿ ಎಂ ಸಿ ನೀರನ್ನು ಕೇಳಿದರೆ ನಾನು ನೀರು ಬಿಡ್ತಾ ಇದ್ದೀವಿ, ಎಂಟು ಕ್ಯೂಸಸ್ ನೀರು ಬಿಡ್ತಾ ಇದ್ದೀವಿ ಅಂತ ಹೇಳ್ತಾರೆ. ಆದರೆ ಸರ್ಕಾರ ನಮ್ಮ ಮಾಹಿತಿ ಪ್ರಕಾರ ಇಪ್ಪತ್ತು ಸಾವಿರ ಕ್ಯೂಸಸ್ ನೀರು ಹೋಗ್ತಾ ಇದೆ ತಮಿಳುನಾಡಿಗೆ. ಶ್ವೇತಪತ್ರವನ್ನು ಹೊರಡಿಸಬೇಕಾಗಿದೆ ರಾಜ್ಯದ ಮುಖ್ಯಮಂತ್ರಿಗಳು. ರಾಜ್ಯದ ಜನರಿಗೆ ಮೋಸ ಮಾಡುವ ಕೆಲಸ ಮಾಡಬೇಡಿ, ತಪ್ಪು ಹೇಳಿಕೆಯನ್ನು ಕೊಡಬೇಡಿ ಮುಖ್ಯಮಂತ್ರಿಗಳೇ. ನಾಲ್ಕು ನದಿಗಳಿಂದ ಇಪ್ಪತ್ತು ಸಾವಿರ ಕ್ಯೂಸಸ್ ನೀರು ಹೋಗ್ತಾ ಇದೆ. ಮಂಡ್ಯ ಜಿಲ್ಲೆಯಲ್ಲಿರುವಂಥ ಕೆರೆಗಳಿಗೆ ನೀರು ತುಂಬಿಸುವಂಥ ಕೆಲಸವನ್ನ ಮಾಡಬೇಕಾಗಿದೆ. ಹೋದ ವರ್ಷ ಸಂಕಷ್ಟದಲ್ಲಿದ್ದೇವೆ ರೈತರು, ಈ ವರ್ಷನಾದರೂ ಎರಡು ಬೆಳೆ ಬೆಳೆಯುವ ಅವಕಾಶವನ್ನ ರಾಜ್ಯದ ಮುಖ್ಯಮಂತ್ರಿಗಳು ಮಾಡಿಕೊಡ್ಬೇಕು ಅನ್ನೋ ಆಗ್ರಹವನ್ನ ಈ ಸಂದರ್ಭದಲ್ಲಿ ಮಾಡ್ತಾ ಇದ್ದೇವೆ. ಸದನ ಪ್ರಾರಂಭ ಆಗ್ತಾ ಇದೆ. ಹೋದ ಸಾರಿ ಬಹಳಷ್ಟು ಬೇಡಿಕೆಗಳನ್ನಿಟ್ವಿ. ಈ ರಾಜ್ಯದ ಸಂಸದರು, ರಾಜ್ಯದ ಶಾಸಕರುಗಳು ಕಾವೇರಿ ಕೊಳ್ಳದ ಬಗ್ಗೆ ಮಾತಾಡಬೇಕು ಅಂತೇಳಿ ಒಬ್ರು ಧ್ವನಿ ಎತ್ತಿಲ್ಲ. ಕೆ ಆರ್ ಪೇಟೆ ಮಂಜೂರು ಬಿಟ್ರೆ ಈ ಜಿಲ್ಲೆಯ ಶಾಸಕರುಗಳು, ಮಂಡ್ಯ ಶಾಸಕರು, ಏಳು ತಾಲೂಕಿನ ಶಾಸಕರುಗಳು, ಕಾವೇರಿ ಕೊಳ್ಳದ ಶಾಸಕರುಗಳು ಧ್ವನಿ ಎತ್ತಲೇಬೇಕಾಗಿದೆ. ಧ್ವನಿ ಎತ್ತದೆ ಏನಾದರೂ ನೀವು ಈ ಜಿಲ್ಲೆಗಳಿಗೆ ಬರೋದಾದ್ರೆ ನಾವು ಶಾಸಕರುಗಳ ವಿರುದ್ಧನೇ ಹೋರಾಟ ಮಾಡುವ ಎಚ್ಚರಿಕೆಯನ್ನು ಈ ಸಂದರ್ಭದಲ್ಲಿ ಕೊಡ್ತಾ ಇದ್ದೇವೆ ಬಂಧುಗಳೇ. ಮಳೆಯಲ್ಲದೆ ಲೆಕ್ಕಿಸಿ ನಾವು ರಸ್ತೆಯಲ್ಲಿ ನಿಂತು ಮಹಿಳೆಯರು, ಹೋರಾಟಗಾರರು, ಕನ್ನಡ ಸೇನೆ ನೇತೃತ್ವದಲ್ಲಿ ಹೋರಾಟ ಮಾಡ್ತಾ ಇದ್ದೀವಿ.
ಈ ಹೋರಾಟವನ್ನು ಪರಿಗಣಿಸಬೇಕಾಗಿದೆ, ರೈತರ ಸಂಕಷ್ಟವನ್ನು ಪರಿಗಣಿಸಬೇಕಾಗಿದೆ. ನಿಮ್ಮ ಮತ ಕೊಟ್ಟಂತ ಜನರ ಮತ ಮತಪ್ರಭುಗಳ ಹಿತವನ್ನು ಕಾಪಾಡಬೇಕಾದ ಹೊಣೆಗಾರಿಕೆ ನಿಮ್ಮದಾಗಿದೆ. ಹಾಗಾಗಿ ಸದನದಲ್ಲಿ ಸಂಪೂರ್ಣ ಮಾತನಾಡಬೇಕು ಅನ್ನೋ ಆಗ್ರಹವನ್ನು ಮಾಡ್ತಾ ಇದ್ದೇವೆ. ಮಾತನಾಡಿ ಬೆಳೆ ಪರಿಹಾರವನ್ನು ಕೊಡಿಸ್ಬೇಕು, ವಿಶೇಷ ಪ್ಯಾಕೇಜ್ ಅನ್ನ ಘೋಷಣೆ ಮಾಡಿಸ್ಬೇಕು. ಇದು ಶಾಸಕರಿಗೆ ಆಗ್ರಹ ಮಾಡ್ತಾ ಇರುವಂತ ವಿಷಯ. ಅದರ ಜೊತೆಯಲ್ಲಿ ಇಲ್ಲಿಯ ಸಂಸದರು ಇಲ್ಲಿಯವರೆಗೆ ಕಾವೇರಿ ವಿಷಯದಲ್ಲಿ ತುಟಿ ಬಿಚ್ಚಿಲ್ಲ ಒಬ್ಬರು ಸಂಸದರು, ಕುಮಾರಸ್ವಾಮಿ ಅವರೊಬ್ಬರು ಬಿಟ್ಟರೆ ಇಲ್ಲಿಯವರೆಗೆ ಒಬ್ಬ ಸಂಸದರು. ನಿಮ್ಮ ಹೊಣೆಗಾರಿಕೆ ಅಲ್ವಾ ಸ್ವಾಮಿ? ಹಂಗಾದ್ರೆ ಅವೈಜ್ಞಾನಿಕ ಆದೇಶ ಮಾಡ್ತಿರೋ ಪ್ರಾಧಿಕಾರಗಳಿಗೆ ನೀವು ಪತ್ರ ವ್ಯವಹಾರ ಮಾಡಿ ಕಾವೇರಿ ವಿಷಯದ ವಸ್ತುಸ್ಥಿತಿಯನ್ನು ಅರ್ಥ ಮಾಡೋರು ಯಾರು ಸ್ವಾಮಿ? ನೀವು ಅದನ್ನ ಮಾಡ್ತೀರಿ ಅಂತೇಳಿ ನಾವು ಇಲ್ಲಿಂದ ಅಲ್ಲಿವರೆಗೆ ಕಳಿಸಿರುವಂಥದ್ದು. ನೀವು ಶಾಸಕರಾಗಿರುವಂಥದ್ದು, ಸಂಸದರಾಗಿರುವಂಥದ್ದು ಈ ಜನರ ಮತದಿಂದ. ಈ ಮತದಾರರ ಋಣವನ್ನು ತೀರ್ಸೋದಕ್ಕೆ ತಕ್ಷಣ ನೀವು ಮುಂದಾಗಬೇಕಾಗಿದೆ. ಸಂಸದರೇನಾದರೂ ಕುಮಾರಸ್ವಾಮಿ ಅವರ ನೇತೃತ್ವದಲ್ಲೇ ಒಂದು ಸಭೆಯನ್ನ ಸಂಪೂರ್ಣವಾಗಿ ಮಾಡುವಂಥ ಒಂದು ಸಭೆಯನ್ನ ದೆಹಲಿಯಲ್ಲಿ ಮಾಡಬೇಕಾಗಿದೆ. ತಮಿಳುನಾಡಿನಲ್ಲಿರುವಂಥ ಸ್ವಾಭಿಮಾನ ನಿಮಗೆ ಬರಲಿ ಸ್ವಾಮಿ. ಹಾಗಾಗಿ ಇದೊಂದು ದೊಡ್ಡ ಎಚ್ಚರಿಕೆಯನ್ನು ನಾವು ಕೊಡ್ತಾ ಇದ್ದೇವೆ. ಏನಾದರೂ ಕಾವೇರಿ ವಿಷಯದಲ್ಲಿ ಲೋಕಸಭೆಯಲ್ಲಿ ಆಗ್ಬೋದು, ವಿಧಾನಸಭೆಯಲ್ಲಿ ಆಗ್ಬೋದು, ವಿಧಾನ ಪರಿಷತ್ತಲ್ಲಿ ಆಗ್ಬೋದು, ಧ್ವನಿ ಎತ್ತಿಲ್ಲ ಅಂತ ಹೇಳಿದ್ರೆ ಈ ಪ್ರತಿನಿಧಿಗಳ ವಿರುದ್ಧನೇ ಹೋರಾಟ ಮಾಡ್ತೀವಿ ಅನ್ನೋ ಎಚ್ಚರಿಕೆಯನ್ನು ಈ ಸಂದರ್ಭದಲ್ಲಿ ಕನ್ನಡ ಸೇನೆ ಕೊಡ್ತಾ ಇದೆ.
ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋ ನೋಟಿಫಿಕೇಶನ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.